ಎಷ್ಟೇ ಪ್ರಯತ್ನ ಮಾಡಿದ್ರು ಕಾಂಗ್ರೆಸ್ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಇಲ್ಲ ಇದೆ ಅದು ನಿಜ ಅದ್ರಲ್ಲೇನು ಪ್ರಶ್ನೆ ಅಲ್ಲ ಅದ್ನೇ ನಮ್ ಕಾರ್ಯಕರ್ತ ಹೇಳಿದೀವಿ ಡಬಲ್ ಮಾಡ್ಲಿಕ್ಕೆ ಅಷ್ಟೇ ನಮ್ಮ ಟಾಸ್ಕ್ ಜಾಸ್ತಿ ಹೊರಟೋತಿವಿ ಖಂಡಿತ ಆಗ್ಬೇಕಲ್ಲ ಆಗುವರೆಗೆ ಹೋರಾಟ ಆಗ್ಬೇಕಲ್ಲ ಆಗುವರೆಗೆ ಹೇಳಕ್ ಆಗಲ್ಲ ಗೊತ್ತಿಲ್ಲ ಅದ ಅವ್ರಿಗೆ ಡೆಲಿವರಿ ಗೊತ್ತಿ ಯಾವಾಗ ಮಾಡ್ತದೆ ನಮ್ ಕೆಲಸ ನಾವು ಮಾಡ್ತಾ ಇದೀವಿ ಯಾರೇನಿದ್ರು ಕೆಲ್ಸ ಜವಾಬ್ದಾರಿ ನಮ್ಗೆ ಅನುಕೂಲ ಆಗ್ಬೋದು ನೋಡೋಣ ಯಾಕಂದ್ರೆ ಇಡೀ ರಾಜ್ಯ ತುಂಬಾ ವಾತಾವರಣ ನಾವು ಬಿಜೆಪಿ ಅಂತ ಅಷ್ಟೇ ನೋಡೋ ವ್ಯಕ್ತಿಗತ ಇಲ್ಲ ಬಿಜೆಪಿ ಕ್ಯಾಂಡಿಡೇಟ್ ಅಷ್ಟೇ ನೋಡೋರು ಯಾರೇ ಹಾಕಿದ್ರು ಕೂಡ ನಾವು ಬಿಜೆಪಿ ಅಂತ ನಾವು ಎದುರಿಸ್ತೀವಿ ಅಷ್ಟೇ ಅದು ಏನ್ ಹೇಳೋ ಅದು ಅವ್ರ ಪಾರ್ಟಿಗೆ ಸಂಬಂಧಪಟ್ಟದ್ದು ನಮ್ಗೆ ಸಂಬಂಧ ಇಲ್ಲ ಯಾರೇ ಬಂದ್ರು ಕೂಡ ಎದುರಿಸಲಿಕ್ಕೆ ತಯಾರಿದೀವಿ ಅದ ಅವ್ರ ಪಕ್ಷ ಮಾಡ್ಬೇಕಂತ ನಮಗೆ ಹೇಳುವಂತದ್ದು ಪ್ರಶ್ನೆ ಅಲ್ಲ ಹೀಗೆ ಮಾಡ್ಬೇಕು ಹಾಗೆ ಮಾಡ್ಬೇಕು ಅಂತ ನಾವೇನಾದ್ರು ಬಿಜೆಪಿ ಅಭ್ಯರ್ಥಿ ಅಷ್ಟೇ ನಾವು ಇದ್ರ ನೋಡ್ತಾ ಇರೋದು ಅಷ್ಟೇ ಎರಡು ಕ್ಷೇತ್ರದಲ್ಲಿ ಓಟಾ ಇನ್ನು ನಲವತ್ತೈದು ದಿವಸ ಇದ್ದಾರೆ ಹಿಡಿದು